ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಸದಸ್ಯರುಗಳು ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಮನವಿ.
ಬರೀ ಗುಡಿಬಂಡೆ ಪಟ್ಟಣ ಮಾತ್ರ ಒಂದು ಉದಾಹರಣೆ ಕೊಡ್ತೀನಿ. ಗುಡಿಬಂಡೆ ಪಟ್ಟಣಕ್ಕೆ ಬರೀ ಗುಡಿಬಂಡೆಗೆ ಮಾತ್ರ ಹೈವೇ ಇಂದ ಪ್ಲಸ್ ಬಾಗೇಪಲ್ಲಿಯಿಂದ ಹೋಗಕ್ಕೆ ಮಾತ್ರ ಮೂವತ್ತೆರಡು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ನಾವು. ಎಕ್ಸಾಂಪಲ್ ಹೇಳಿರ್ತೀನಿ, ಪೋಲಂಪಲ್ಲಿ ರಸ್ತೆಗೆ ನಾನು ಶಾಸನದಲ್ಲಿ ಮೂರು ಕೋಟಿ ಕೊಟ್ಟೆ. ಬೀಚ್ಗಾನಹಳ್ಳಿಯಿಂದ ನಮ್ಮ ಗುಡಿಬಂಡೆಗೆ ಈಗ ಆಲ್ರೆಡಿ ಎರಡು ಕೋಟಿ ವರ್ಕ್ ಮುಗಿದಿದೆ, ನಾಲ್ಕು ಕೋಟಿಗೆ ಟೆಂಡರ್ಗೆ ಹೋಗಿದೆ. ಬಾಗೇಪಲ್ಲಿ ಹಂಸಂದ್ರದಿಂದ ಗುಡಿಬಂಡೆ ಪಟ್ಟಣಕ್ಕೆ ಹತ್ತು ಕೋಟಿ ರೂಪಾಯಿ ವರ್ಕ್ ಆಯ್ತು. ಮತ್ತೆ ಗುಡಿಬಂಡೆ ಟೌನ್ ಅಲ್ಲಿ ಸುಮಾರು ಆರು ಕೋಟಿಗಿಂತ ಹೆಚ್ಚಿಗೆ ಕೆಲಸ ಆಯ್ತು. ಮತ್ತೆ ಈಗ ಪೇರೇಸಂದ್ರ ಕ್ರಾಸ್ ಆಗಿದೆ. ಈಗ ಲೆಕ್ಕ ಹಾಕ್ತಾ ಹೋದ್ರೆ ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿ ಬರೀ ಹೈವೇ ಇಂದ ಗುಡಿಬಂಡೆಗೆ ಹೋಗೋ ರಸ್ತೆಗಳು ಕೊಟ್ಟಿದ್ದೀವಿ. ಆಯ್ತು, ಒಂದು ಎಕ್ಸಾಂಪಲ್ ಕೇಳ್ತೀನಿ. ಇದುವರೆಗೂ
ಭಾಗದ ದಿಗ್ಗಜರು, ರಾಷ್ಟ್ರ ನಾಯಕರು ಆಗಿರ ಆಗಿರುವಂತಹ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ನಮ್ಮ ಈ ಭಾಗ ಬಂದು ಕೈ ಜೋಡಿಸಿ ಈ ಒಂದು ಅಭಿವೃದ್ಧಿಯ ಪಥದಲ್ಲಿ ಈ ಕ್ಷೇತ್ರ ಬಹುಶಃ ನಮ್ಮ ಗುಡಿಬಂಡೆ ತಾಲೂಕಿಗೆ ಹದಿನೆಂಟು ಕೋಟಿ ಈ ರಸ್ತೆಗಳಿಗೆ ನಮಗೆ ಈಗ ಮಂಜೂರಾತಿಯನ್ನ ಕೊಟ್ಟಿದ್ದಾರೆ. ಈಗ.
ಕರ್ನಾಟಕ ರಾಜ್ಯದ ನಾನು ಎಂ ಎಲ್ ಎಗಿನ ಪ್ರಯತ್ನ ಪಡ್ತಾ ಇದ್ದೆ ಟೂ ತೌಸಂಡ್ ಏಟ್ ಅಲ್ಲೇ. ಆವಾಗ್ಲಿಂದ ಬರ್ತಾ ಇದ್ದೆ ಈ ರಸ್ತೆಗೆ ನಾನು. ಆವಾಗ್ಲಿಂದ ಈ ರಸ್ತೆ ಅದು ಈ ಎಲ್ಲರ ಕಾಲುಗಡ್ಡೆಯಲ್ಲಿರ್ಬೋದು, ಎಲ್ರದ್ದು ದೊಡ್ಡ ನಂಚೇರ್ಲು ಚಿಕ್ಕ ನಂಚೇರ್ಲು, ಅಣ್ಣ ನಮ್ಮೂರಿಗೆ ರಸ್ತೆ ಯಾವಾಗ ಆಗ್ತೀಯ ಅಂತ ಕೇಳ್ತಾ ಇದ್ದೆ. ಮೊನ್ನೆ ಎಲ್ಲ ಹೆಣ್ಮಕ್ಳು ಕೇಳಿದ್ರು, ಒಂದು ಆರ್ ಒ ಪ್ಲಾಂಟ್ ಇನಾಗ್ರೇಷನ್ ಬಂದಿದ್ದೆ ಕಾಲುಗಡ್ಡೆಯಲ್ಲಿ. ಅವತ್ತು ಕೇಳಿದ್ರು, ಅಣ್ಣ ನಿನ್ನ ಆರ್ ಒ ಪ್ಲಾಂಟ್ ಇರ್ಲಿ, ನಮ್ ರಸ್ತೆ ಯಾವಾಗ ಆಗ್ತೀಯ ಅಂತ. ಅಮ್ಮ ಈ ಸಲ ನಿಮ್ಮ ಊರಿಗೆ ಬಂದ್ರೆ ರಸ್ತೆಗೆ ಪೂಜೆಗೆ ಬರೋದು ಅಂತ ಹೇಳಿದೆ. ಅದ್ರ ಪ್ರಕಾರ ನಾನು ಇವತ್ತು ಬಂದಿದ್ದೀನಿ. ಯಾಕಂದ್ರೆ ನಾನು ಬೇರೆಯವ್ರದ್ದು ಯಾವ್ದೋ ಟೀಕೆಗೋ ಟಿಪ್ಪಣಿಗೋ ನಾನು ಕಿವಿ ಕೊಡುವಂತ ಮನುಷ್ಯ ಅಲ್ಲ. ತಾವು ಅಬ್ಸರ್ವ್ ಮಾಡಿ.
ಈಗ ನರೇಂದ್ರ ಮೋದಿಯವರು ಪ್ರಧಾನಿ ಆದಮೇಲೆ ಆ ಕಾರ್ಯಕ್ರಮ ನಿಂತೋಗಿದೆ. ಯಾವಾಗ ಬರ್ತದೋ ಗೊತ್ತಿಲ್ಲ. ಈಗಂತೂ ಮೂರು ವರ್ಷದಿಂದ ಒಂದು ಪೈಸೆ ಬಂದಿಲ್ಲ. ಅದರ ಬದಲು ನಮ್ಮ ಸಿದ್ದರಾಮಯ್ಯನವರು ಒಂದು ಸವಾಲಂತೇಳಿ ಸ್ವೀಕಾರ ಮಾಡಿ ಈಗ ಇಡೀ ಕರ್ನಾಟಕದಲ್ಲಿ ನಮ್ಮ ಗ್ರಾಮ ನಮ್ಮ ರಸ್ತೆ ಅಂತೇಳಿ ಬಹಳ ಬೃಹತ್ ಯೋಜನೆ. ಅದು ಬರೀ ಹೆಸರಿಗೆ ಮಾತ್ರ ಕೊಡೋದಲ್ಲ. ಈ ಒಂದು ರಸ್ತೆಗೆ ನಮ್ಗೆ ಗೊತ್ತಿದೆ, ಎಂಟು ಕಿಲೋಮೀಟರ್ ರಸ್ತೆಗೆ ನಾಲ್ಕೂವರೆ ಕೋಟಿ ರೂಪಾಯಿ ಮಂಜೂರು ಮಾಡಿ ಈಗ ಕೆಲಸ ಪ್ರಾರಂಭ ಆಗ್ತದೆ. ಬರೀ ಆಶ್ವಾಸನೆ ಅಲ್ಲ. ಇದೇ ಪ್ರಕಾರ ಬೇರೆ ಕಡೆ ಕೂಡ ಈ ರಸ್ತೆ ಅದು ಈ ಭಾಗದಲ್ಲಿ ಮಾಡ್ತಾರೆ. ಇದು ನಮ್ಮ ಶಾಸಕರ ಸುಬ್ಬಾರೆಡ್ಡಿಯವರ ಸಾಧನೆ. ಆದ್ರಿಂದ ಇವತ್ತು ಇಂಥ ಅನೇಕ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಬಾಗೇಪಲ್ಲಿ ದಾಟುವಾಗ ನಮಗೆ ತಿಳಿದು ಬಂತು, ಸುಮಾರು ನೂರು ಟ್ರಕ್ ನೀರನ್ನ ಪ್ರತಿ ದಿವಸ ಕೊಡತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ.
ಇನ್ನು ಹತ್ತು ನಿಮಿಷಕ್ಕೆ ಒಳ್ಳೆ ಹೈವೇನಲ್ಲಿ ಬಂದಂಗೆ ಬರೋದು. ನೀವು ರೋಡ್ ನೋಡ್ತೀರಾ, ಯಾಕಂದರೆ ಒಂದು ಕಿಲೋಮೀಟ್ರಿಗೆ ಇದು ಅರವತ್ತೆಂಟು ಲಕ್ಷ ಕೊಡೋದು. ಒಂದು ಕಿಲೋಮೀಟ್ರಿಗೆ ಅರವತ್ತೆಂಟು ಲಕ್ಷ ರೂಪಾಯಿ ಇದು ಇದು ಖರ್ಚು ಬರೋದು. ಅದನ್ನು ತುಂಬ ಚೆನ್ನಾಗಿ ಬರುತ್ತೆ ರಸ್ತೆ. ನನಗೂ ಈ ಆಸೆ ಇತ್ತು. ನಾನು ಯಾಕೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಈ ರಸ್ತೆ ಮಾಡಿಸೇ ಈ ಹಳ್ಳಿಗಳು ಬರಬೇಕು ಅನ್ನೋ ಆಸೆ ಇತ್ತು. ನನ್ನ ಆಸೆನೂ ಈಡೇರಿದೆ, ನಮ್ಮ ಜನ ಆಸೆ ಈಡೇರಿದೆ. ಖಂಡಿತವಾಗ್ಲೂ ಒಳ್ಳೆ ರಸ್ತೆಗಳಾಗಬೇಕನ್ನೋದು ನನ್ನ ಆಸೆ. ನಮ್ಮ ಗ್ರಾಮ ನಮ್ಮ ರಸ್ತೆ ಈ ಅಡಿಯಲ್ಲಿ ಸುಮಾರು ಎಂಟೂವರೆ ಕಿಲೋಮೀಟ್ರು, ಅಂದರೆ ಜೆ ಪಿ ನಗರದ ಕ್ರಾಸಿಂದ ಸೋಮೇನಹಳ್ಳಿಗೆ, ಬಿಚ್ಗನಹಳ್ಳಿ ಕ್ರಾಸಿಂದ ಸೋಮೇನಹಳ್ಳಿಗೆ ನಾಲ್ಕೂವರೆ ಕೋಟಿ ಕೊಟ್ಟಿದ್ದೀವಿ. ಮತ್ತು ಸೋಮೇನಹಳ್ಳಿಯಿಂದ ಕಾಲುಗಡ್ಡೆಯಲ್ಲಿ ಇದು ಕಾಟನಹಳ್ಳಿಗೂ ಕೊಟ್ಟಿದ್ದೀವಿ. ಕಾಟನೆಲ್ಲ ಮಿಟ್ಟೆ ಮರಿಗೆ ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದನ್ನು ನಾನು ಬೇರೆ ಅನುದಾನ ತರ್ತದೆ, ಅದನ್ನೂ ಮಾಡ್ತೀನಿ. I think ನನಗೆ ನನಗೆ ಮಾಹಿತಿ ಇರೋ ಪ್ರಕಾರ ನಮ್ಮ ಗುಡಿಬಂಡೆ ಉಲ್ಲೋಡ್ ಪಂಚಾಯತಿಯಲ್ಲಿ ಚಿನ್ನೆಯಲ್ಲಿ ಸೋಮಲಾಪುರ ರಸ್ತೆ ಬಿಟ್ಟರೆ ಇಡ್ರಲ್ಲಿ ರಸ್ತೆ ಆಲ್ಮೋಸ್ಟ್ I think ನಾನು ಕಂಪ್ಲೀಟ್ ಮಾಡಿದ್ದೀನಿ. ಈಗ ಈ ರಸ್ತೆನಷ್ಟೇ ಚಿನ್ನೆಯಲ್ಲಿಗೂ ಕನೆಕ್ಷನ್ ಕೊಟ್ಟಿದ್ದೀನಿ, ದಿನ್ನಲ್ಲಿಗೂ ಕನೆಕ್ಷನ್ ಕೊಟ್ಟಿದ್ದೀನಿ, ತಿರುಮನಿಗೂ ಕನೆಕ್ಷನ್ ಕೊಟ್ಟಿದ್ದೀನಿ. ಏನು ಈ ಮುಖ್ಯ ರಸ್ತೆ ಹೋಗುತ್ತೆ, ಸೈಡ್ ರಸ್ತೆಗಳು ಕೂಡ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ಕಾರಣಕ್ಕೆ ಈಗ ಪಾಪ ಏನು ಈ ಕಾ.
ಈಗಾಗಲೇ ಬಜೆಟ್ನಲ್ಲಿ ಹದಿಮೂರು ಸಾವಿರ ಕೋಟಿ ರೂಪಾಯಿ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಈ ವರ್ಷ ಖರ್ಚು ಮಾಡಲಿಕ್ಕೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದು ನಾನು ಕೂಡ ಸ್ವತಃ ಭೇಟಿಯಾಗಿದ್ದೆ. ಇನ್ನೊಂದು ಅದರದ್ದು ಬಹಳ ಕ್ಷಿಪ್ರಗತಿಯಲ್ಲಿ ನೀರನ್ನು ಮೇಲೆ ಎತ್ತತಕ್ಕಂಥ ಎಲ್ಲ ಕಾಮಗಾರಿಗಳು ಮುಗ್ದಿದೆ. ಈಗ ಅದೆಲ್ಲ ನಾಳೆ ಮತ್ತು ಪೈಪ್ ಹಾಕಿ ಮಾಡತಕ್ಕಂಥದ್ದಾಗಬೇಕು. ಇನ್ನೊಂದು ಒಂದೂವರೆ ಎರಡು ವರ್ಷದಲ್ಲಿ ನಮ್ಮ ಯಾವ ಕೆರೆಗಳಿಗೆ ಸೇರಬೇಕು ಅಂತೇಳಿ ನಾವು ಆಲೋಚನೆ ಮಾಡಿದ್ದೇವೆ, ಆ ಕೆರೆಗಳಿಗೆ ನೀರು ಬರ್ತದೆ.
Sir, K C valley sir.
K C valley ನಮ್ಮಲ್ಲಿ ನಮಗೆ ಕೆ ಸಿ ವ್ಯಾಲಿದು ಒಂದು ಭಾಗ ಬರ್ತದೆ, ಮತ್ತು ಎನ್ ಸಿ ವ್ಯಾಲಿ ಪ್ರಮುಖವಾಗಿ ಬರ್ತದೆ ಈ ಭಾಗಕ್ಕೆ. ಎನ್ ಸಿ ವ್ಯಾಲಿದಲ್ಲಿ ಕೂಡ ಈಗಾಗಲೇ ಡಿಸೆಂಬರ್ ನಾವು ಜುಲೈ ಜುಲೈಯಿಂದ ಕೆರೆಗಳ ಅಭಿವೃದ್ಧಿ ನಡೀತದೆ. ಡಿಸೆಂಬರ್ ಒಳಗಡೆ ನೀರು ತುಂಬ್ತದೆ ಎಲ್ಲ ಕೆರೆಗಳು.
ಹಾಂ ಸರ್, ಇನ್ನು.